ನಮಸ್ತೆ ಎಲ್ರಿಗೂ. ಇವರ ಹೆಸರು ಹರ್ಷಿತಾ ಅಂತ. ಈ ಆಗಸ್ಟ್ ತಿಂಗಳ ಡ್ರಾದಲ್ಲಿ ಇಪ್ಪತ್ತೆರಡನೇ ತಾರೀಕಿಗೆ ನಡೆದಂತ ಡ್ರಾದಲ್ಲಿ bumper draw three B H K house draw ಬಂದಿದೆ ಇವರ ಹೆಸರಿಗೆ. ಆ, ಬಾಯಿಂದಲೇ ಕೇಳುವ, ಅವರ ಖುಷಿ ವಿಚಾರವನ್ನು ಅವರ ಬಾಯಿಂದ ಕೇಳುವ.
ಕಾರ್ಡ್ ನಂಬರ್ ಬಂದ್ಬಿಟ್ಟು seven double three five Harshita madam. Harshita madam, ಸ್ವಲ್ಪ ಎಕ್ಸ್ಪೀರಿಯನ್ಸ್ ಹೇಳಿ, ಹೇಗೆ ನೀವು ಎಕ್ಸ್ಪೆಕ್ಟ್ ಮಾಡಿದ್ರ ಮನೆ ಬರ್ತದೆ ಅಂತ, ಅಥವಾ ಯಾವ ತರ ನೀವು ಫೀಲ್ ಆಗ್ತಾ ಇದ್ರ ಅಂತ ಸ್ವಲ್ಪ ನಮ್ಮ ಕಸ್ಟಮರ್ಗೆಲ್ಲ ಒಂದು ಎಕ್ಸ್ಪ್ಲೈನ್ ಮಾಡಿ.
ಇಲ್ಲ, ನಾನು ಏನು ಎಕ್ಸ್ಪೆಕ್ಟ್ ಮಾಡಿಲ್ಲ. ಆ, ಆದ್ರೆ ನಾವು ಜಸ್ಟ್ ಸ್ಕೀಮಿಗೆ ಸೇರಿದ್ದು ಕಟ್ತಾ ಇದ್ವಿ. ಲಾಸ್ಟ್ ಲಾಸ್ಟ್ ನೈಟ್ ಕಾಲ್ ಬಂತು ನಮ್ಗೆ, ಅಂದ್ರೆ ಡೀಲ್ ಆಗಿ ಆಗಿರುವಾಗ ಕಾಲ್ ಬಂದು ನಂಗೆ ನಂಬ್ಲಿಕ್ಕೆ ಆಗ್ಲಿಲ್ಲ. ನಾನು ಮತ್ತೆ ಕನ್ಫರ್ಮ್ ಮಾಡಿದ್ರು ಆ, ಶಾಂತ ಮ್ಯಾಮ್ ಎಲ್ಲ, ಮತ್ತೆ ನಂಬಿದೆ ನಾನು. ನೀವು ಕೂಡ ಡ್ರೀಮ್ ಡೀಲ್ ಅನ್ನು ನಂಬೋದು. ಅವರು ನಾನು ಮನೆ ಗೆದ್ದದಕ್ಕೆ ಅಗ್ರಿಮೆಂಟ್ ಕೂಡ ಕೊಟ್ಟಿ ಕೊಡ್ತೇವೆ ಅಂತ ಹೇಳಿದ್ದಾರೆ.
ಎಸ್ ಮೇಡಮ್, ಹತ್ತಿರದಲ್ಲಿ ಮನೆ ಕೂಡ ಸಿಗ್ತದೆ, ಮನೆ ಒಕ್ಕಲಿಗೆ ಕೂಡ.
ಹತ್ತಿರದಲ್ಲಿ.
ಓಕೆ.
ಸೊ ಇನ್ನು ಸೇರುವವರು ಕೂಡ, ಈಗ ಸೇರಿದವರು ಕೂಡ ಡ್ರೀಮ್ ಡೀಲ್ ಅನ್ನು ನಂಬೋದು.
ಸರ್ ಕೂಡ ಒಂದು ಎರಡು ಮಾತು ಹೇಳಿ.
ಎಲ್ಲ ಡ್ರೀಮ್ ಡೀಲ್ ಎಲ್ಲ ಡ್ರೀಮ್ ಡೀಲ್ ಮೆಂಬರ್ಸ್ಗೆ thank you.
Yes sir.
ಎಲ್ಲ
ಮತ್ತೆ ಇವಾಗ ಭಾಸ್ಕರ್ ಸರ್ ಇವರೇ ಇವರಿಗೆ ರೆಫರ್ ಮಾಡಿದ್ದು.
ಮತ್ತೆ ನನ್ನ ಮಾವನ ಇನ್ಫ್ಲೂಯೆನ್ಸ್ ಇಂದಾಗಿ ನಾನು ಇದಕ್ಕೆ ಜಾಯಿನ್ ಆದದ್ದು.
ಎಸ್, ಕಂಗ್ರಾಚುಲೇಷನ್.
ಇದರಲ್ಲಿ ಆಕ್ಚುಲಿ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ ನಮಗೆ ಸಿಗ್ತದೆ ಅಂತೇಳಿ. ಒಂದು ಜಾಯಿನ್ ಆಗುವಂತೇಳಿ ಜಾಯಿನ್ ಆಗೋದು, ಬಟ್ ಅದು ಎಂತ ಎಲ್ಲ ಒಂದು ಡ್ರೀಮ್ ಟ್ರೂ ಆಯ್ತು ಅಂತ ಹೇಳ್ತಾರೆ, ಅದ್ರ ಒಂದು ಡ್ರೀಮ್ ಟ್ರೂ ಆಯ್ತು ಹಾಗೆ
ಎಸ್ ಸರ್, ಅವತ್ತು ಡ್ರಾ ದಿವಸ ತುಂಬಾ ಜನ ಎಕ್ಸ್ಪೆಕ್ಟ್ ಮಾಡಿದ್ರು, ಬರ್ತದೆ ನಮಗೆ ಬರ್ತದೆ.
ನೋಡ್ತಾರೆ. ಹೌದು.
ಎಷ್ಟೋ ಜನ ದೇವರ ಹತ್ರ ಪ್ರೇಯರ್ ಕೂಡ ಮಾಡ್ತಾ ಇದ್ರು. ಬಟ್ ಲಕ್ ಅನ್ನೋದು ಯಾವ ರೀತಿ ಯಾರಿಗೆ ಬರ್ತದೆ ಅಂತ ಹೇಳಲಿಕ್ಕೇನೆ ಆಗುದಿಲ್ಲ. ಎಸ್, ಲಾಸ್ಟ್ ಅಲ್ಲಿ ಕೂಡ ಪ್ರಾಡಕ್ಟ್ ಕೂಡ ಒಳ್ಳೊಳ್ಳೆ ಸಿಗ್ತಾ ಇದೆ. ಸೀಸನ್ ಒನ್ ಸೀಸನ್ ನಮ್ದು ಕಂಪ್ಲೀಟ್ ಆಗಿದೆ, ಒಳ್ಳೊಳ್ಳೆ ಪ್ರಾಡಕ್ಟ್ಸ್ ಇದೆ. ಮತ್ತೆ ಇದರಲ್ಲಿ ಕೂಡ ಲಾಸ್ಟ್ ಅಲ್ಲಿ ಒಳ್ಳೊಳ್ಳೆ ಪ್ರಾಡಕ್ಟ್ ಸಿಗುತ್ತೆ. ಮತ್ತೆ ಗಿಫ್ಟ್ ಅನ್ನು ಕೂಡ ಕೊಟ್ಟಿದ್ದಾರೆ, ಪ್ರಾಡಕ್ಟ್ ಕೂಡ ಕೊಟ್ಟಿದ್ದಾರೆ. Dream deal is best. Thank you ma'am, congratulation.
Thank you thank you ಎಲ್ಲರಿಗೂ ಕೂಡ thank you.
Thank you Dream Deal.